ಅಯ್ಯೋ ಬಾ ಮತ್ತೆ ಇದಕ್ಕೆ ಹಿಂಗೆ ನಿಂತಿದ್ದಿ ಮಳೆಲಿ, ಬಲ್ ಮರ್ದಡಿಗಾರು ಹೋಗದ. ಅಯ್ಯೋ ಏನ್ ಹಿಡ್ಕತ್ತಲಕ ಸ್ವಾನಿ, ಏನ್ ಹೊಸಿ ಸ್ವಾನಿ ಹೋಗತ್ತಾಗೆ. ಬಾಯ್ಲಿ ಬಾಯ್ಲಿ, ಅಲ್ಲಿ ಮರ್ದಡಿ ನಿಂತ್ಕೊಳ್ಳದ. ಹಾ ಬತ್ತೀನಿ ಬತ್ತೀನಿ. ಅಯ್ಯೋ ಏನಕ್ಕ ಈ ಪಾಟಿ ಮಳೆ? ಅಯ್ಯೋ ಉಂಕಣಕ, ಹ್ಞೂ ನೋಡಲ್ ರುಕ್ಮಿಣಕ ಎಷ್ಟೊಂದು ಮಳೆ ಹೋಯ್ತಾಕುತ್ತದೆ ಅಂತ. ಏನವ ಸೊಸೆನೂ ಕಾಣ್ತೇನೆ ಮಗನೂ ಕಾಣ್ತೇನೆ, ಎಲ್ಲಿ ಹೊಂಟೋಗಿದಾರು? ಆ ನನ್ನ ಮಗನ ಸುದ್ದಿನೂ ಆ ನನ್ನ ಸಾವಂತಿ ಮಗಳ ಸುದ್ದಿನೂ ಎತ್ತನೆ ಬಿಡಕನಕ ನನ್ನ ಮುಂದ್ಗಡೆ ಟೋಪರ್ ಮುಂಡೆ ಮಕ್ಳೇನ. ಅದೇ ಜಗಳು ಮನೇಲಿ? ಅಯ್ಯೋ ಯಾವ ಜಗಳು ಇಲ್ಲ, ಡ್ಯೂಟು ಇಲ್ಲ ಕಣವ. ಹೋಗಿ ಕುಂತವನೆ ಹೆಂಗೋ ಒಂದೂರಲ್ಲಿ ಇದ್ರು ಬಾಮೈದ್ನ ಎತ್ತಿ ಅವ್ರ ಅತ್ತೆರವ. ಈಗ ಬೇರೆ ಮನೆ ಮಾಡ್ಕೊ ಹೋದ್ರಲ್ಲ, ಇವನ್ಗೆ ಇಲ್ಲಿ ಇರಕ್ಕಾಗ್ಲಿಲ್ಲ. ಏನ್ ಮಾಡಿಯೇ, ಅದಕ್ಕೆ ನಾವೇ ತಕೊಂಡು ಹಂಗೆ ಹಿಂಗೆ ಅನ್ಬಿಟ್ಟು ಹೋಗವನೆ. ಏನ್ ಹೇಳ್ತಿದ್ಯಕ್ಕ ನೀನು? ಅವ್ರು ಹೋಗೋದ್ಕು ಇವ್ರು ಹೋಗೋದ್ಕು ಏನೈತೆ, ಏನ್ ಸಂಬಂಧ? ಅದೇನಂಗ್ ಮಾತಾಡಿ ನೀನು? ಮಾಡ್ಕೊಂಡವನಲ್ಲ ಅದಕ್ಕೆ ಹೋಗವನೆ. ಅಕ್ಕ ಏನ್ ಹೇಳ್ತಿದ್ದಿ ನೀನು? ಉಂಕರಕ್ಕ ನಾನೇ ಸುಳ್ಳು ಹೇಳನೆ? ಮಾಡ್ಕೊಂಡಿರೋದಕ್ಕೆ ಅವನು ಅಲ್ಗೋಗಿರೋದು, ಇಲ್ಲ ಅಂದಿದ್ರೆ ಹೋಯ್ತಿದ್ನ. ತಂಗಿ ಬಾಂತಿ ಕಳಿಸ್ಬೇಕು, ನನ್ನ ತಂಗಿ ಪಾಪ ಎತ್ತವಳೆ, ಅವಳನ್ನ ಅವ್ರ ಅತ್ತೆ ಮನೆಯವ್ರು ಕಳ್ಸ್ಕೊಡಿ ಕಳ್ಸ್ಕೊಡಿ ಅಂತ ಕೇಳ್ತಾವ್ರೆ ಅನ್ಕೊಂಡು ಜವಾಬ್ದಾರಿ ಇರೋನಾಗಿರೋನು. ಅವ್ನಿಗೆ ಬೇಕಾಗಿರೋದೇನು ಅವ್ನು ಚಂಗ್ಲಾಡ್ಬೇಕು, ಚಂಗ್ಲಾಟ್ವ. ಅದಕ್ಕೆ ಹೋಗವನೆ. ಹೋಗ್ಲಿ ಬಿಡಕ್ಕೆ, ಹೋಗ್ಲಿ ಬಿಡು ಇರ್ಲಂತೆ. ಏ ನನ್ನ ಮಗಳನ್ನ ಅವ್ನ ಹಚ್ಕಡೆ ಅವ್ನು ಮಾಡ್ತಾನೆ ಅಂತ ಎತ್ಕೊಂಡಿದ್ದೆ ನಾನು. ಆ ನಾನು ಮಾಡ್ಬೇಕಾಯ್ತು ಬಿಡು, ಮಾಡ್ತೀನಿ ಅದಕ್ಕೇನಂತೆ. ಅಕ್ಕ ಇದೇನು ಮಾತಾಡಿ ನೀನು? ಸರಿ ನಿನ್ನ ಮಗಳನ್ನ ನೀನು ನಿನ್ನ ಮಗಳ ಮೇಲೆ ಕೋಪನೇ ಇರ್ಬೋದು ಹಂಗ ಅನ್ಕೊಂಡು ಇಂತೆ ಮಾತಾ ನಿನ್ನ ಬಾಯಲ್ಲೇ ಬಂದಾಗ ಜನಗಳು ನಿಜ ಅನ್ಕೊಳಕ್ಕಿಲ್ವಕ್ಕ? ನಿಜ ಅನ್ಕೊಳಕ್ಕಿಲ್ವಾ? ನಿಜವಾಗ್ಲೂ ಮಾಡ್ಕೊಂಡಿದ್ದಾನೆ ನಿನ್ನ ಮಗ ಬೆಣ್ಣ. ನಾನೇ ಸುಳ್ಳು ಹೇಳೋಣಕ್ಕ, ನನ್ನ ಕಣ್ಣಾರ ನೋಡಿರೋದಕ್ಕೆ ಹೇಳ್ತಿರೋದು ನಾನು. ಅದಕ್ಕೆ ತಾನು ನಾನು ನಾನು ಜಗಳ ಮಾಡಿ ಮೊದಲು ಕಳ್ಸಿದ್ದು. ಬೇರೆ ಊರಿಗೆ ಹೋಲಿ ಅಂದ್ಬಿಟ್ಟು ನಾನು ಜಗಳ ತೆಗ್ದಿದ್ದು ಕನಕ. ನನ್ನ ಕಣ್ಣಲ್ಲಿ ನಾನೇ ನೋಡೀನಿ. ನನ್ನ ಮಗನ ವಾಸ್ಪಡಿಸ್ಕೊಬಿಟ್ಟವಳೆ ಅವಳು. ಅದಕ್ಕೆ ಅವನು ಇಲ್ಲಿದ್ರೆ ಆಯ್ಕೆ ಅಂದ್ಬಿಟ್ಟು ನೆವೆ ತಗೊಂಡು ಅಲ್ಗೋಗಿರೋದು. ಅವ್ವ ಇದೇನಕ್ಕ ಹಿಂಗಂತ ಕುಂತಿದ್ದಿ? ಅಲ್ಲ ಕನಕ, ನನಗಂತೂ ನಂಬಕ್ಕೆ ಅಸಾಧ್ಯ ಕನಕ. ನನಗೆ ದೇವ್ರು ನನಗೂ ಈ ಬುದ್ಧಿಗೆ ಈ ಬುದ್ಧಿ ಕಲ್ತಿದ ಕಲ್ತಿರೋದಕ್ಕ ಅವರು. ಅವ್ವ ನಂಗೆ ನಿಜಕ್ಕೂ ನನಗೆ ಯಾವ ಮಳ್ಳಿ ಹಂಗೆ ಅವಳಕ್ಕ ನೋಡಕ್ಕೆ ಇರತ್ಕೆ ಮಳ್ಳಿ ಹಂಗೆ ಮಳ್ಳಿ ಹಂಗೆ ಅವಳೆ ಇರ್ಲಿ ಸುಮ್ಕಿರು. ಮಳ್ಳಿ ಹಂಗೆ ಇರತ್ತೆ ಅವಳು ಹಂಗೆ ನನ್ನ ಮಗನ ಹೊಳಾಕೊಂಡಿರೋದು ಕತೆ. ಅದಕ್ಕೆ ಯಾ ತಂಗಿಯನು ಬೇಡ, ಯಾವ ಅಪ್ಪನೂ ಬೇಡ, ಯಾವ ಅವ್ವನು ಬೇಡ ಅನ್ಕೊಂಡು ಅವಳು ಸೊರ್ಗಿಡ್ಕೊಂಡು ತಿರ್ಗ್ಬೋದಲ್ಲ ಅನ್ಕೊಂಡು ಅಲ್ಲಿಗೆ ಹೋಗಿರೋದು. ಅಲ್ಲ ಈ ಮುಡುಗನ ಬುದ್ಧಿ ಬೇಡವ ನಾನು ಸಸ್ ಸಸ್ ಮುಡುಗೆ ಇಬ್ರಿಗೂ ಅನುಕೂಲ ಆಗಲಿ ಅಂತ ಇದ್ದಾಳೇನೆ ಇವಳುವೆ ಮನೆ ಆಳಿ. ಅದೇನಪ್ಪ ನಿನ್ನ ಮಾತು ನನಗೆ ನಂಬಿಕೆ ಐತಿಲ್ಲ ಕನಕ. ನಿನ್ನ ಮಗನ ನೋಡಿದ್ರು ನಾವು ಇಷ್ಟು ವರ್ಷದಿಂದಲೂ ನೋಡಿವಿ, ಅವನ ಅಂತವನಲ್ಲ. ಅವೆಣ್ಣು ಆ ಥರ ಕಂಡು ಬರೋಕಿಲ್ಲ ಅಕ್ಕ ನಿಜವಾಗ್ಲೂ ಕನಕ. ನೀನು ಬಾಲೆ ಕೇಳಿರೋದು ನಾನು, ನನಗಂತೂ ನಿಜವಾಗ್ಲೂ ನನಗೆ ನಿಜವಾಗ್ಲೂ ಸಾಕಾಯ್ತು ಕನಕ ನನಗೆ. ಇರೋದು ಹೇಳ್ತೇನೆ ಕನಕ, ನಾನೇ ಕಿಲ್ದವ್ದು ಹೇಳನು ಮಾಡ್ಕೊಂಡಿರೋದಕ್ಕೆ ಅವನು ಹಂಗೆ ಹೋಗಿರೋದು. ಇಲ್ಲ ಅಂದ್ರೆ ಯಾಕೆ ಹೋಯ್ತಿದ್ದಾನು? ಅಲ್ಲ ಕನಕ, ಅವರೇ ಹೋಗಿರೋದು ಬಾಡಿಗೆ ಮನೆಗೆ, ಇವನು ಅಲ್ಲಿಗೆ ಹೋಗಿರ್ಬೇಕಾಗಿತ್ತ. ನಾನು ಸುಳ್ಳು ನಾನು ನಾನೇ ಸುಳ್ಳು ಹೇಳನೇ ನಿಜನೇ. ಸಿಕ್ಬಿದ್ದವ್ರು ನನ್ನ ಕಣ್ಣಲ್ಲಿ, ನಾನು ಕಣ್ಣಾರ ನಾನೇ ನೋಡೀನಿ. ನೋಡಿರೋದಕ್ಕೆ ನಾನು ಹಂಗೆ ಮಕ್ ಮುನ್ಸ್ ಮಾಡಿದ್ದು ಎಲ್ಲ ಕಡ್ದು ಹೋಗ್ಲಿ ಅಂತ. ಕಡ್ದು ಹೋಗ್ಲಿ ಅಂದ್ರೆ ಇವನು ಜೊತೆಲೆ ಹೋಗಿರು ಅಂತ ಹೇಳಿತ್ತ. ನಿಜಕ್ಕೂ ಕಾಣೆ ಕನಕ. ಅದೇ ಯಾವ ಹುತ್ತದಲ್ಲಿ ಯಾವ ಆವದೆ ಅಂತ ಕಂಡಿಡಿದೆ ಹಂಗಕ್ಕ. ನಿನ್ನ ಮಗನ ಬಗ್ಗೆ ನಾನು ನಿಜವಾಗ್ಲೂ ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ಕನಕ. ಅವನ ಭಾಳ ಒಳ್ಳೆ ಮಗ ಅಂತ ಅನ್ಕೊಂಡಿದ್ದೆ ನಾನು. ಅವನು ಈ ಥರ ಬುದ್ಧಿ ಕಲ್ತಾನೆ ಅಂತ ನಮ್ಮ ಅಪ್ಪನಿಗೂ ಗೊತ್ತಿತ್ತಿಲ್ಲ ಕಣವ ನನಗೆ. ಅವ್ವ ಅವಳಿಗೆ ತಾನೇ ಬುದ್ಧಿ ಬೇಡ್ಬೇಕ? ಅದಕ್ಕೆಲ್ಲ ಒಪ್ನಿವನಕ ತಾಕೋಳು ಮದುವೆಗೆ, ಇಲ್ಲಾಂದ್ರೆ ಒಪ್ಕೊಳ್ಳೋಳು. ಅದಕ್ಕೆ ಒಪ್ನಿಲ್ಲ ಮತ್ತೆ ಇನ್ನೇನು ಅನ್ಕೊಬಿಟ್ಟೆ ನೀನು? ಅದಕ್ಕೆ ಒಪ್ನಿಲ್ಲ ಕನಕ. ಇವ್ನು ಮಾಡ್ಕೊಬಿಟ್ಟಿದ್ಲಲ್ಲ, ಇವನ ಆಗೋಡಕ್ಕಿಲ್ಲ ಅಂದ್ಬಿಟ್ಟು ಗೊತ್ತಾಗ್ಬಿಡ್ತು. ಅದಕ್ಕೆ ಒಪ್ನಿಲ್ಲ. ಮಾತಾಡ್ಕೊಂಡು ಇಬ್ರುವೆ ಆಗ್ಬೇಡ ಗಿಗ್ಬೇಡ ಅಂತ ಏನೇನು ಹೇಳ್ಕೊಟ್ಟ ನನ್ನ ಮಗ, ಅದಕ್ಕೆ ಆಗಿಲ್ಲ ಹೇಳಿರೋದಕ್ಕೆ. ಆ ಮುಂಡೇರಿಂದ ನಮ್ಮ ಮನೆನೇ ಹಾಳಾಗೋಯ್ತು, ನನ್ನ ಮನೆನೇ ಹಾಕೊಟ್ಟೋಯ್ತು. ನನ್ನ ಮಗ ತಂಗಿ ಅಂದ್ರೆ ಪ್ರಾಣ ಬಿಡ್ತಿದ್ದ, ಅವ್ವ ಅಪ್ಪ ಅಂದ್ರೆ ಪ್ರಾಣ ಬಿಡ್ತಿದ್ದ. ಇವತ್ತು ಆ ಮುಂಡ್ಯಾರ ಮಾತು ಕಟ್ಕೊಂಡು, ಲೋಪರ್ ಮುಂಡ್ಯಾರ ಗುರ್ಸಟಿ ಮಾತು ಕಟ್ಕೊಂಡು ಇವತ್ತು ಯಾವ ಅವನು ಬೇಡ, ತಂಗು ಬೇಡ, ಅಪ್ಪನು ಬೇಡ ಅನ್ಕೊಂಡು ಈಗ ಯಾವ್ದು ಗುಂಡಾಕೊಂಡು ಅವನೇ ಯಾಕಿದ್ದನು ಸುಮ್ ಸುಮ್ಮನೆಯ ಅನುಕೂಲ ಆಗ್ದಾನೆ ಇದ್ದಾನ. ಅನುಕೂಲ ಆಯ್ತಿರೋದಕ್ಕೆ ಕನಕ ಇರೋದು. ಆಗ್ಲಿ ಬಿಡಕ, ನಮ್ಗೆ ಏನಕ್ಕ ತಲೆಗೆಡ್ಸ್ಕೊಳಕಿಲ್ಲ ನಾನು ನಿಜವಾಗ್ಲೂ. ಅಯ್ಯಯ್ಯೋ ಬಿಸಾಕಕ್ಕ, ಹೆಂಗ್ ಮಾಡ್ಬೇಕು ಏನು ಮುಟ್ಬೇಕು ಅಂತ ಗೊತ್ತು ಕತೆ. ಸರಿ, ಈಗ ಬಾಣ್ತಿ ಕಳ್ಸಕ್ಕೆ ಹೆಂಗ್ರಕ ಮಾಡ್ಕೊಂಡ್ರಿ? ಹಂಗಾರೆ ಕಳ್ಸಕ್ಕಿಲ್ಲ ಬಾಣ್ತಿಯ ಕಳ್ಸನಿ ಇರ್ಸ್ಕೊಳಕದ ನನ್ನ ಹಳಿ ಮೈನು ಅವನೆಲ್ಲಕ್ಕಿಂತ ಹೆಚ್ಚು. ನಮ್ಮ ಹೆಣ್ಣ ಬಿಟ್ಟು ಒಂದು ಗಳಿಗೂ ಇರಕ್ಕಿಲ್ಲ ಕನಕ, ಬೇಜಾರು ಮಾಡ್ಕೊತೀನಿ. ಆಲೆಯ ಒಂಬತ್ತು ಐದಾರು ತಿಂಗಳು ಆಯ್ತಲ್ಲ, ಮೂರು ತಿಂಗಳಿಗೆ ಕಳಿಸ್ಕೊಡ್ತೀವಿ ಅಂತ ಕರ್ಕೊ ಬಂದ್ವ. ಅವಳು ಎತ್ಕೊಂಡ್ಲ ಅವಳನ್ನ ಆದ್ನಿ. ಇನ್ನು ಅಲ್ಲಿ ಕಳ್ಸಿದ್ರೆ ಅವ್ರ ಅವ್ರ ಅತ್ತೆಗೆ ಏನೇ ಅಲ್ಲಿ ಮಗಳೇ ಹೆಚ್ಚಲ್ವಕ್ಕ, ಸೊಸೆ ಹೆಚ್ಚದಳು, ಮಗಳೇ ಹೆಚ್ಚದಳು, ಯಾವತ್ತಿದ್ರು ಮಗಳೇ ಹೆಚ್ಚು ಅಂದ್ಬಿಟ್ಟು ಇನ್ನು ಅವಳನ್ನ ಕಡೆಗೆ ನಿಗಾ ನೋಡ್ಕೊತಾಳೆ, ಇವಳನ್ನ ನೋಡೋಳ ಇಲ್ವೋ ಅನ್ಕೊಂಡು ನಾನೇ ಐದು ತಿಂಗಳು ಕಳಿಸ್ಕೊಡ್ತೀವಿ ಅಂತ ಅಂದು. ಈಗ ಐದು ತಿಂಗಳು ಆಯಿತು. ಈ ಕಳ್ಸಕ್ಕೆ ಬಂಡವಾಳ ಇತ್ತಿತ್ತೀರ ಅಂದ್ಬಿಟ್ಟು ಒಂಬತ್ತು ತಿಂಗಳು ಕಳ್ಸ್ಕೊಡ್ತೀವಿ ಅಚ್ಚುಕಟ್ಟಾಗಿ. ಈಗ ನೀನು ಕಂಡಂಗೆ ಯಾಕ ನಮ್ಮ ಬೀಗ್ತಿಯವ್ರ ಮನೆ ನೋಡಿದ್ಯಲ್ಲ ಹೆಂಗೆ ಅಂತ ಒಳ್ಳೆ ಅನುಕೂಲವಾಗ ಅವ್ರೆ. ಅವ್ರ ತಕ್ಕನಾಗ ನಾವು ಮಾಡಿ ಕಳಿಸ್ನಿಲ್ಲ ಅಂದರೆ ನಾಲ್ಕು ಚೆನ್ನಾಗಿ ಬರೋರ್ತಾಗ ಒಂಚೂರು ಗೌರವ ಕೊಟ್ಟು ನಾನು ಅಚ್ಚುಕಟ್ಟಾಗಿ ಮಾಡಿಸ್ನಿಲ್ಲ ಅಂದರೆ ನನ್ನ ಬೀಗ್ತಿಗೆ ಗೌರವ ಬಂದದ. ಅದಕ್ಕೆ ನಾನು ಒಂಬತ್ತು ತಿಂಗಳು ಕಳಿಸ್ತೀನಿ ಅಂದೆ. ಏನ ಮಳಿಮಯ್ಯ ನಮ್ಮ ಹೆಣ್ಣ ಬಿಟ್ಟು ಇರಾಕೆ ಇಲ್ಲ. ಅದಕ್ಕೆ ಏನವ್ರು ಅವ್ನು ಕೊಟ್ಟವ್ರು ಅಪ್ಪನ ಕೊಟ್ಟು ಜಗಳ ಬಂತೆ. ಐದು ತಿಂಗಳು ಕರ್ಕೊ ಬರ್ತೀವಿ ಅಂದ್ಬಿಟ್ಟು ನೀವು ಕರ್ಕೊ ಬರ್ದಾನೆ ಇದ್ದೀರಿ ಅಲ್ಲ, ಕರ್ಕೊ ಬನ್ನಿ ಕರ್ಕೊ ಬನ್ನಿ, ನನ್ನ ನಾನು ಇರ್ತೀವಿ, ನನಗೆ ಮನೇಲಿ ಇಲ್ದವ್ರು ಬೇಜಾರು ಹಂಗೆ ಹಿಂಗೆ ಅಂತ ಅಂದಂತೆ. ಅದಕ್ಕೆ ಆತಗೆ ಓಲಿ ಅಂದ್ಬಿಟ್ಟು ಆ ಸುದ್ದಿ ಎತ್ಕೊಂಡಿದ್ಕೆ ಇವನು ಅಲ್ಗೋಗಿ ಕುಂತಿರೋದು ಅದು ಇದು ಎಲ್ಲ ಒಂದು ಒಟ್ಟಿಗಾಯ್ತಲ್ಲ. ಈಗ ಹೆಂಗಾರು ಮಾಡಿ ನಾವೇ ತಗೊಂಡು ಹೋಗ್ಬೇಕಾಗಿತ್ತು ಅಲ್ಲಿಗೆ. ಅದಕ್ಕೆ ಓದಕನಕ ಇನ್ನೇನು ಮಾಡಿರಿ? ಅಯ್ಯೋ ಏನು ಮಾಡಂಗಿಲ್ಲ, ಅವನಿಗೆ ಜವಾಬ್ದಾರಿ ಬೇಕಾಗಿತ್ತು ಸುಮ್ಕೆ ನಿನ್ನ ಮಗನಿಗೆ. ನನ್ನ ತಂಗಿ ಅವ್ನು ಮಾಡಬೇಕು ಮುಟ್ಬೇಕು ಮಾಡಿ ಏನು ಮಾಡಬೇಕು ಅವ್ರ ಕರ್ತವ್ಯ ಮಾಡಿ ಕಳಿಸ್ಬೇಕು ಅನ್ನೋದು ಬೇಕಾಗಿತ್ತು ಕನಕ ನಿನ್ನ ಮಗನಿಗೆ. ಮಾಡ್ಬಿಟ್ಟು ಕಳ್ಸೋನು ಕಂಡವ್ರಿಗೆ ಯಾವ್ಯಾವಳಿಗೋಸ್ಕರವೇ ನಮ್ಮನೆ ಬದುಕು ಬಾಳು ನಮ್ಮನೆ ಮುರುವಾದಿ ಕಳ್ಕೊಂಡರಕ ಇವ್ನಿಗೆ ಏನು ಬಂದಿರೋ ಕೇಡು, ನಿನ್ನ ಸೊಸೆಗೆ ಬುದ್ಧಿ ಬೇಡವಾ? ತುಪ್ಪನೂ ಬೆಂಕಿನೂ ಒಟ್ಟಿಗೆ ಮಾಡ್ಕೊಂಡು ಕರ್ದನೆ ಇತ್ತಕ, ಇವಳಿಗೇನು ಬುದ್ಧಿ ಬೇಡವಾ? ಅವಳು ಬುದ್ಧಿ ಆಗಿದ್ರೆ ಅವಳು ಗಂಡನು ಕರ್ಕೊಂಡೋಗಿ ಅಲ್ಲೇ ಇಟ್ಕತಿದ್ಲ, ಅವಳಿಗೂ ಬುದ್ಧಿ ಇಲ್ದವಕ್ಕೆ ಕತ್ತಾಕು. ಆ ಮುಂಡಕ್ಕೆ ಬುದ್ಧಿ ಇದ್ರೆ ಯಾಕೆ ಹಿಂಗಾಗಬೇಕಾಯ್ತು ನಮ್ಮ ಮನೆ ಬದುಕು ಬಾಳು. ಅದಕ್ಕೆ ಯಾಕ ಏನು ಮಾಡೋದು ಅಂತ ಗೊತ್ತಾಗ್ದಾನೆ ಪಟೇಲಪುರ ಹಂಗೆ ಹೋಗಿದ್ದು ಇತ್ತಿತ್ತಿಲ್ಲ ವಯ್ಯ ಹೋಗಿ ಇನ್ನೇನು ಮಾಡೋದಕ್ಕ ಗುತ್ತಿಗೆ ಮಾಡ್ಬಿಡ್ತೀವಿ, ಗುತ್ತಿಗೆಗೆ ಒಬ್ಬಗೆ ಕೋಟ್ಗೆ ಸಾಲ ತೀರ್ಸ್ಕೊಳಂಗೆ ಮಾಡ್ಕೊಳ್ಳಿ, ಮೂರು ವರ್ಷ ಅಲ್ಲ ನಾಲ್ಕು ವರ್ಷನೇ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತೀನಿ. ಇನ್ನೇನಕ್ಕ? ಸರಿ ಹಂಗೆ ಮಾಡ್ರಕ್ಕ, ಇನ್ನೇನು ಮಾಡಿರಿ ಹಂಗೆ ಮಾಡಿ ಅತ್ತಾಗೆ. ಅಪ್ಪ ಇನ್ನೇನು ಮಾಡಿ ಈಗ ಮಾಡೋದು ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ಬೇಕಲ್ವಾ, ಆಮೇಲೆ ಸಾಲ ಗಿಲ ತೀರ್ಸಕ್ಕೆ ಹೆಂಗೆ ಮಾಡಿರಿ? ನೋಡದೆ ಏನಂದ್ರು ಸಾಲ ಕೊಡ್ತೀವಿ ಅಂದ್ರೆ ಸಾಲನೇ ಇಸ್ಕೊತೀವಿ ಜಮೀನ್ ಮೇಲೆ ಇಲ್ವಾ, ಏನಾರು ಒಂದು ವ್ಯವಸ್ಥೆ ಮಾಡಲೇಬೇಕು ಕನಕ. ಹಂಗೆ ಕಳ್ಸಕ್ಕಾಕಿಲ್ಲ, ನಮ್ಮ ಬೀಕೆ ಮೈನ್ ಕೇಳಿತಿಲ್ಲ, ನಾನೇ ಅವ್ರು ಗಲ್ಸ್ಬಿಟ್ಟೆ ಕನಕ, ನಾನೇ ಅವ್ರು ಗಲ್ಸ್ಬಿಟ್ಟೆ ಅವಳಿಗೆ. ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಮಗ ಹುಟ್ಟುತ್ತಾವೆ ನಾನು ಹೇಳ್ಕೊ ಬಂದ್ಬಿಟ್ಟಿನಿ. ಈಗ ಮಾಡಲಿಲ್ಲ ಅಂದ್ರೆ ಗೌರವ ಸಿಕ್ಕದ ಅಕ್ಕ ಹೇಳಿ ನೀನೇ ಏನು ಅನ್ಕೊಳಕಿಲ್ಲ. ಇವರು ದೊಡ್ಡದಾಗಿ ಹೇಳಿದ್ಲು ಏನು ಮಾಡಲಿಲ್ಲ ಅಂತ ಅವ್ರು ಮುನ್ಸಲಾರ ಅವ್ರ ಅವ್ರ ಮನೆ ಜನಗಳು ಕೂಡ ಅವ್ರು ಮಾತಾಡ್ಕೊಳಕಿಲ್ವ. ಅದು ನನ್ನ ಮುಗಿನ ಕಿವಿಗೆ ಬಿದ್ಬಿಟ್ಟು ನನ್ನ ಮಗಳಿಗೆ ಹೆಂಗೆ ಅನ್ಸ್ಬಿಡ್ದು. ಅದಕ್ಕೆ ನಾನು ಯಾಕೋ ಭಾಳ ಬೇಜಾರಾಗೋಯ್ತು ಅಕ್ಕ ನನಗೆ. ಅದು ಏನಾರೇ ಅಲ್ಲಿ ಮಾಡಂಥದ್ದು ಮಾಡೇ ಕಳಿಸ್ಬೇಕು. ಆ ನನ್ನ ಮಗನಿಗೆ ಎಷ್ಟು ಉಳಿಸಿದ್ರು ಅಷ್ಟೇ. ಇವತ್ತು ನಾವು ಬುಡ್ತಪ್ಪ ಅವನಿಗಿಂತವ ಅವನಿಗೆ ಬೇರೆ ಹೆಚ್ಚಾಗ್ಬಿಟ್ಟವ್ರೆ ಅಲ್ವಾ? ಅವ್ನಿಗೆ ಯಾಕೆ ನಾವು ಅನುಕೂಲ ಮಾಡ್ಕೊಡ್ಬೇಕು? ಯಾಕಕ್ಕ ಅನುಕೂಲ ಮಾಡ್ಕೊಡ್ಬೇಕು? ಅದಕ್ಕೆ ನಾನು ನನ್ನ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ಕನಕ. ಏನಾರೇ ಅಲ್ಲಿ ಅವು ಉಳ್ಕೊಂಡ್ರು ಉಳ್ಕೊಳ್ಳಿ, ಉಳ್ಕೊಳ್ದಾರ ಅವಳ ಹೆಸ್ರು ಹೇಳಿ ಹೊಂಟೆ ಹೋಗ್ಲಿ ನಾನು. ಅವ ಆಸ್ತಿ ಬದುಕು ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ಇವ್ನು ಇಷ್ಟೊಂದು ಮಿಕ್ ಮೀರ್ ಮೇಲೆ ನನ್ನ ಮಾತು ಕೇಳಿ ನೀನು ಅನ್ಕೊಂಡು ಅವ್ರ ಅಪ್ಪನ ಕರೆಯಕ್ಕೆ ಹೋಗಿತ್ತು. ಬರ್ಬೇಕಲ್ವಕ್ಕ? ನಮ್ಮ ಅಪ್ಪ ಬಂದದ ಏನ್ಬಿಟ್ಟು ನನ್ನ ಮೇಲೆ ಕೋಪ ಇದ್ರೆ ನಾವು ನನ್ನ ಗಂಡ ಏನು ಮಾಡಿತ್ತು? ನನ್ನ ಗಂಡ ಏನು ಮಾಡಿತ್ತು? ಬರೋಣ ಅಲ್ಲ, ನಮ್ಮ ಅಪ್ಪ ಬಂದದ ಇಲ್ಲಿ ಗಂಟ ತಾಡು ಹೋಗೋದ ಇದು ಒಂದ್ಸತಿಗೆ ನೋಡಕ್ಕಾಯ್ತದೆ ಅನ್ಕೊಂಡು ಬರೋಣಕ್ಕ ಅವನು ಬರೋ ಯೋಗ್ಯತೆ ಉಳ್ಸ್ಕೊಂಡಿತ್ತಿಲ್ವ ಅವನು? ಅದಕ್ಕೆ ಬರ್ದಾರ ಇರ್ಲೇಳು, ನಾನು ಅದಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ ಕಣಕ್ಕ. ಅದಕ್ಕೆ ಬಂದ್ರು ಬರ್ಲಿ ಬರ್ದಾರ ಇರ್ಲಿ, ಅವನು ಅವಳು ಮಾಡ್ಕೊಂಡಿರೋದಕ್ಕಲ್ಲ ಅವನೇನೋದು ನಂಗೆ ಗೊತ್ತಲ್ಲ. ಅದಕ್ಕೆ ಇರ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಏನಾದ್ರು ನನ್ನ ಮಗಳಿಗೆ ಮಾಡ್ಬೇಕಂತದ್ ಮಾಡಿ ಕಳಿಸ್ತೀನಿ, ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಸರಿಕ ಸುಮ್ಕಿರು, ಏನೋ ಮಾಡಕ್ಕೆ ಏನು ಮಾಡಿ ತಲೆಗೆಡ್ಸ್ಕೊಬೇಡ, ಮಾಡಿ ಕಳ್ಸಂತದ್ ಕಳ್ಸು, ಇನ್ನೇನು ಮಾಡಿ. ಆದ್ರೂ ನಿನ್ನ ಮಗ ಈ ಬುದ್ಧಿ ಕಲ್ತವನೆ ಅಂದ್ರೆ ನನಗೆ ದೇವ್ರು ನನಗೂ ನಂಬಕ್ಕಾಗಿಲ್ಲ ಕಣಕ್ಕ. ಅಷ್ಟೊಂದು ಒಳ್ಳೆ ತಂದಲ್ಲ ಅವನೆಲ್ಲ ನಮ್ಮ ಕಂಡ್ರುಗಳು ನಮ್ಗಳು ಕಂಡ್ರೆ ಹುಸಿ ಚೆನ್ನಾಗಿರ್ತದ ಬೈದ. ಅಯ್ಯೋ ನನ್ನ ಮ ಅಷ್ಟು ಚೆನ್ನಾಗಿ ನನ್ನ ಮಕ್ಕಳು ನಮ್ಮ ಮಗನಿಗಿಂತ ಹೆಚ್ಚಾಗಿ ಅಷ್ಟು ಚೆನ್ನಾಗಿ ಮಾತುಕತೆ ಎಲ್ಲ ಆಡಿಸ್ತಾನೆ ಕಣವ. ನಾನು ಎಲ್ಲೂ ಕೇಳಿಲ್ಲ, ಆ ಕಿವಿಗೂ ನಂಗೆ ಬಿದ್ದಿಲ್ಲ ಕಣಕ್ಕ ನಿಮ್ಮ ಮಗನ ಬಗ್ಗೆ ಇಲ್ಲಿ ಗಂಟ್ಲುವೆ. ನೀನೇ ನಿನ್ನ ಬಾಯಲ್ಲೇ ಬರ್ತಾ ಇರೋದು ಈ ಮಾತು. ನಿಜವಾಗ್ಲೂ ನಾನು ಎಲ್ಲೂ ಕೇಳಿಲ್ಲ ನಾನು. ಯಾವ ಹುತ್ತದಲ್ಲಿ ಯಾವ ಅವೈತೆ ಹಂಗಕ್ಕ ನಂಬೋದು? ನಿಜವಾಗ್ಲೂ ನಂಬಕ್ಕೆ ಅಸಾಧ್ಯ ಕಣಕ ಮಾತ್ರ. ನಾನು ಯಾಕಕ್ಕ ಸುಳ್ಳು ಹೇಳಾನೆ? ಇಲ್ದ ಸುಳ್ಳು ಹೇಳೋದು ನಾನು ಇರೋದನ್ನೇ ಹೇಳ್ತಾ ಇರೋದು ನಾನು. ಯಾರೇ ಆಗಲಿ, ನನ್ನ ಮಗನೇ ಆಗಲಿ ಇನ್ನೊಬ್ಬರೇ ಆಗಲಿ ಇರೋದನ್ನೇ ನಾನು ಮಾತಾಡೋದು ಹೊರ್ತು ಇಲ್ದದ್ ಮಾತಾಡಕ್ಕಿಲ್ಲ. ಅವ್ರಿಬ್ರ ಮಧ್ಯದಲ್ಲಿ ಕಾಲ್ ಸಂಬಂಧ ಇರೋದಕ್ಕೆ ಅವನಂಗೆ ಹೋಗಿರೋದು ತಂಗಿನ ಕಳಿಸ್ದಂಗೆ. ಆ ನನ್ನ ಮಗ ಉದ್ದಾರದ ಅವನು ಯಾಕೊಟ್ಟಿ ಬೀದಿಲಿ ನಿಂತ್ಕತ ನೋಡ್ಕೊ, ತಿನ್ನಕ್ ಗತಿನೂ ಇಲ್ದಂಗೆ. ಹಾಂ, ಅಯ್ಯೋ ಏನೋ ಕಾಣ ಕಣಕ ನಿಜವಾಗ್ಲೂ. ಬಕ ಸುಮಾರಾಗಿ ಒಳವಾಯ್ತು, ಬಾ ಹೋಗದ ಮನೆಗೆ ಬಂದಿಯಾ? ಇಲ್ಲ, ಅಡಿಕೆ ತೋಟದಲ್ಲಿ ಇನ್ನೊಂದು ಕಳೆ ಪಳೆ ಅದೇ ಅಕ್ಕ ಏಟಾಕ್ಬಿಟ್ಟು ಬರ್ತೀನಿ. ಇನ್ನು ಭಾನುವಾರದ ಹೊತ್ತಿಗೆ ಇನ್ನು ಇನ್ನು ಇವತ್ತೊಂದೇ ದಿವಸ ಹೊಲ್ತಕ್ಕೆ ಇನ್ನು ಭಾನುವಾರ ಎಲ್ಲ ಕಳ್ಕೊಂಡು ಸೋಮವಾರ ಮಂಗಳವಾರ ಇನ್ನು ನಾನು ಹೊಲ್ತಕ್ಕೆ ಬರೋದು. ಅದಕ್ಕೆ ಒಂಚೂರು ನೋಡ್ಕೊ ಹೊಂಟೋಗದ ಅಂದ್ಬಿಟ್ಟು ಬಂದೆ ಕಣಕ. ಏನು ಈ ಮಳೆ ಹಿಂಗೆ ಹಿಡ್ಕೊಂಡು ಕುಂತದಲ್ಲಕ್ಕ? ಅಯ್ಯೋ ಹೋಗತ್ತಾಗೆ ಏನತ್ತಾಗೆ ನೀರೊಳಗೆ ಬರೋ ಸೌದಿಲ್ವಾ? ಮಗಿಗೂ ಬಂಟು ನೀರು ಬೇಕಾಗಿತ್ತು, ಎಲ್ಲ ನೆಂದು ಹೊಟ್ಟೋಗವೆ. ಅಯ್ಯೋ ಈಗ ಒಂಚೂರು ಒಳುವ ಆಗ್ಬಿಟ್ಟಿದ್ರೆ ಬಿಸಿಲಲ್ಲಿ ಹೊಸಿ ಒಣಗಿಸ್ಕೊಬಿಡೋನ್ ಸೌದೆ ಕಣಕ. ಅಯ್ಯೋ ಮಗ ಬರ್ತಿ ನೀರುದಿಲ್ವಾ? ಇವತ್ತು ನಾಲ್ಕು ದಿವಸ ಆಯ್ತು ನೆನ್ನೆ ಹುಯ್ಯದಂತ ನೋಡಿದ್ನ, ನೆನ್ನೆನು ಮಳೆ ಎಲ್ಲ ಸೌದೆಗಳೆಲ್ಲ ನೆಂದೋಗಿದ್ವಾ. ಇವತ್ತು ಆರಾಕ್ಬಿಟ್ಟು ಹುಯ್ಯದ ಅಂದ್ರೆ ಅದಕ್ಕೂ ಗೊತ್ತಿಲ್ಲ ಕಣಕ. ಅಯ್ಯೋ ಬಾ ಮತ್ತೆ ನಮ್ಮ ನೀರೊಳಗೆ ಅಂದ್ಬಿಟ್ಟು ಎತ್ತಿ ಒಳಗೆ ಮಡಗಿದೆ ನಾನು. ಒಂದ್ ಎರಡು ಸ ಒಂದ್ ಎರಡುವರೆ ಸೌದೆಯ ಒಂದು ವಾರನೇ ಎತ್ಕೊಬ ಉಯ್ ಉಯ್ಯಿ ಪಾಪ ಮಗ ಬಂಟಿಗೆ. ಸರಿ ಹಂಗೆ ಮಾಡಕ ಮತ್ತೆ ನಾನು ಎಲ್ಲ ಆದ್ಮೇಲೆ ಒಣಗಿದ್ಮೇಲೆ ಬೇಕಾದ್ರೆ ಒಂದು ವಾರೆ ಕೊಟ್ಟನು. ಅಯ್ಯೋ ಬಕ್ಕ ಒಂದ್ ವಾರ ಸೌದೆಗೆ ಅದನ್ನು ವಾಪಸ್ ಇಸ್ಕೋಬೇಕಾ ನಿಂತವು? ಬಾ ಬಾ ನಡಿಯಕ್ಕ, ಸುಮಾರಾಗಿ ಒಳವಾಗದೆ ಹೋಗದ. ಆದ್ರೂ ನಿನ್ ಮಗ ಈ ತರ ಬುದ್ಧಿ ಕಲಿಬೇಡ್ದಾಗಿತ್ತು ಕಣಕ. ಕಲ್ತಾನೆ ಕೇಳ್ಗಾಲ್ ಬುದ್ಧಿಯ ಕಲೀಲಿ ನಡು, ಅವನ್ಗೆ ಒಳ್ಳೇದು ಕತೆ ಅವನ್ಗೆ ಒಳ್ಳೇದು ಕತ್ ನಡಿಯಕ್ಕ ಕಲ್ತ್ಕೊಳ್ಳಿ. ಅದೇನು ಕೇಳ್ಗಾಲ್ ನಾಯಿ ಮೊಟ್ಟೆ ಇಕ್ತಾನ ಕಲ್ತವನೆ ಕಲೀಲಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.